ಈ ವಿಡಿಯೋಲಿ ಎರಡು ಸುದ್ದಿ ಇದೆ. ಮೊದಲನೇದೇನು ಅಂತಂದ್ರೆ ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸ್ ಇದೆ. ಎರಡನೇದೇನು ಅಂದ್ರೆ ಇತ್ತೀಚೆಗೆ ದರ್ಶನ್ ಅವರ ಲಾಯರ್ ಹೇಳಿದ್ರು, ನಾವು ಯಾವ ದಿಂಬು ಹಾಸಿಗೆ ಕೂಡ ಕೇಳಿಲ್ಲ, ಜೈಲ್ ಮ್ಯಾನ್ಯುವಲ್ ಪ್ರಕಾರ ಒಬ್ಬ ಕೈದಿಗೆ ಏನು ಮೂಲಭೂತ ಸೌಕರ್ಯ ಕೊಡಬೇಕೋ ಅದು ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಫೈಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಒಂದ್ ಕಡೆ ಇದಾದ್ರೆ ಮತ್ತೊಂದು ಕಡೆ ಇತ್ತೀಚೆಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಜೈಲ್ನ ವ್ಯವಸ್ಥೆ ಯಾವ ರೀತಿ ಇದೆ, ಬೇರೆಯವ್ರಿಗೆಲ್ಲ ಎಷ್ಟು ಸೌಕರ್ಯ ಇದೆ ಅನ್ನೋದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮದವರು ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರಿಗೆ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಪದೇ ಪದೇ ಹೀಗಾಗ್ತಾ ಇದೆ, ಹಿಂದೆ ಕೂಡ ನಾವು ಕ್ರಮ ತೆಗೆದುಕೊಂಡಿದ್ವಿ, ದಯಾನಂದ್ ಅವ್ರ ಜೊತೆ ನಿನ್ನೆ ನಾನು ಮಾತಾಡಿದ್ದೇನೆ, ಪದೇ ಪದೇ ಇದು ನಡೀತಾ ಇದೆ, ಯಾರು ಉಸ್ತುವಾರಿ ಇದ್ದಾರೋ ಅವ್ರ ವಿರುದ್ಧ ಕ್ರಮ ಆಗ್ಲೇಬೇಕು, ಇದು ನಾನ್ ಸೆನ್ಸ್, ಇದೆಲ್ಲ ನಾವು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಈ ಪ್ರಕರಣವನ್ನ ನಾವು ಗಂಭೀರವಾಗಿ ಸ್ವೀಕಾರ ಮಾಡಿದ್ದೀವಿ, ದಯಾನಂದ್ ಅವರಿಂದ ವರದಿ ಕೂಡ ಕೇಳಿದ್ದೀನಿ, ನಾನೇ ಅಧಿಕಾರಿಗಳ ಸಭೆ ಕೂಡ ಕರಿತೀನಿ, ದಯಾನಂದ್ ಅವರು ವರದಿ ಕೊಟ್ಟ ಮೇಲೆ ಪರಿಶೀಲನೆ ಕೂಡ ಮಾಡ್ತೀವಿ, ವರದಿ ನಮಗೆ ಸಮಾಧಾನ ಆಗದೇ ಇದ್ರೆ ಉನ್ನತ ಮಟ್ಟದ ತನಿಖೆಯನ್ನ ಮಾಡ್ತೇವೆ, ತನಿಖೆಗೆ ಸಮಿತಿ ರಚನೆ ಮಾಡ್ತೇವೆ ಅಂತ ತಿಳಿಸಿದ್ರು. ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸ್ ಇದೆ. ಲಾಸ್ಟ್ ಟೈಮು ದರ್ಶನ್ ಅವರು ಖುದ್ದು ಕೋರ್ಟ್ಗೆ ಹಾಜರಾಗಿದ್ರು. ಈ ಸಲ ದರ್ಶನ್ ಅವರು ಕೋರ್ಟ್ಗೆ ಹಾಜರಾಗಲ್ಲ. ಆದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜೈಲಲ್ಲಿರುವಂತಹ ಆರೋಪಿಗಳೆಲ್ಲರೂ ಕೂಡ ಕೋರ್ಟ್ಗೆ ಹಾಜರಾಗ್ತಾರೆ. ಅದೇ ರೀತಿ ಕೋರ್ಟ್ನ ಹೊರಗೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪಿಗಳಿದ್ದಾರೆ, ಅವರು ಕೂಡ ಕೋರ್ಟ್ಗೆ ಖುದ್ದು ಬಂದು ಹಾಜರಾಗ್ತಾರೆ. ಇವತ್ತೇನ್ ನಡಿಬೋದು ಅಂತ ಕೇಳಿದ್ರೆ ಈಗಾಗಲೇ ಕೇಸ್ನಲ್ಲಿ ಆರೋಪಿಗಳ ಚಾರ್ಜ್ ಫ್ರೇಮ್ ಕೂಡ ಆಗಿದೆ. ಈ ಹಿಂದೆ ನಡೆದಂತಹ ವಿಚಾರಣೆಯಲ್ಲಿ ಆರೋಪಿಗಳನ್ನ ಸಾಲಾಗಿ ನಿಲ್ಲಿಸಿ ಜಡ್ಜ್ ದೋಷಾರೋಪಣೆಯನ್ನ ಓದಿ ಹೇಳಿದ್ರು. ಅಂದು ಸುಳ್ಳು ಸುಳ್ಳು ಅಂತ ಆರೋಪಿಗಳು ಹೇಳಿದ್ರು. ಇಂದು ಈ ಎಲ್ಲಾ ಆರೋಪಿಗಳ ವಿರುದ್ಧ ಸಾಕ್ಷ್ಯಗಳ ಲಿಸ್ಟ್ ಸಲ್ಲಿಕೆ ಆಗೋ ಸಾಧ್ಯತೆಗಳಿದೆ. ಇದೇ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ ಇಂದು ಕೋರ್ಟ್ಗೆ ಆರೋಪಿಗಳ ವಿರುದ್ಧ ಇರುವಂತಹ ಸಾಕ್ಷ್ಯಗಳ ಲಿಸ್ಟ್ ಕೊಡೋ ಸಾಧ್ಯತೆ ಇದೆ. ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖಿಸಿದಂತಹ ಸಾಕ್ಷಿಗಳ ಹೆಸರುಗಳು ಮತ್ತೆ ವಿವರ ಅದೆಲ್ಲವನ್ನು ನೀಡ್ತಾರೆ ಅನ್ಸುತ್ತೆ. ಅದೇ ರೀತಿ ಇನ್ನು ಸುಮಾರು ಇನ್ನೂರ ಎಪ್ಪತ್ತೆರಡಕ್ಕೂ ಹೆಚ್ಚು ಸಾಕ್ಷಿಗಳು ಚಾರ್ಜ್ ಶೀಟ್ ನಲ್ಲಿದ್ದು ಎಲ್ಲಾ ಸಾಕ್ಷಿಗಳ ಪಟ್ಟಿ ತಯಾರಿಸಿ ಇಂದು ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗುತ್ತೆ. ಟ್ರಯಲ್ ವೇಳೆ ಪ್ರಮುಖ ಸಾಕ್ಷಿಗಳನ್ನ ಪರಿಗಣಿಸಿ ವಿಚಾರಣೆ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇನ್ನೂರ ಎಪ್ಪತ್ತೆರಡರಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಪ್ರಮುಖ ಸಾಕ್ಷಿಗಳ ವಿಚಾರಣೆ ಕೂಡ ಹಿಂದೆ ನಡೆಯೋ ಸಾಧ್ಯತೆಗಳು ಕೂಡ ಇದೆ. ಇದರಲ್ಲಿ ನಾಲ್ವರು ಐ ವಿಟ್ನೆಸ್ಗಳು ಮತ್ತೆ digital evidence, technical evidence, circumstance evidence, ಮರಣೋತ್ತರ ಪರೀಕ್ಷೆ ವರದಿ, ಎಫ್ ಎಸ್ ಎಲ್ ರಿಪೋರ್ಟ್ಸು, ಆರೋಪಿಗಳ call details, mobile retrieve report, ಮಹಜರು ವರದಿಗಳು, ಮತ್ತು ಎಫ್ ಎಸ್ ಎಲ್ ಅಧಿಕಾರಿಗಳು, ಪಂಚರ ಹೇಳಿಕೆಗಳು, ಮತ್ತು ಬಟ್ಟೆ, ಶೂ, ಚಪ್ಪಲಿ ಮತ್ತು ಎಫ್ ಎಸ್ ಎಲ್ ವರದಿಗಳು ಇವೆಲ್ಲವನ್ನು ಇಟ್ಟು ಇಂದು ವಿಚಾರಣೆ ನಡೆಸಬಹುದು ಅಥವಾ ವಿಚಾರಣೆಗೆ ಡೇಟ್ನ ನಿಗದಿ ಮಾಡ್ಬೋದು. ನೋಡೋಣ ಇವತ್ತೇನಾಗುತ್ತೆ ಅಂತ ನಾನು ಕೂಡ ಅಪ್ಡೇಟ್ ಕೊಡ್ತೀನಿ. ಇದಾಯ್ತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.